ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮಾಲತಿ ಶೇಖರ್ ನಿರ್ಮಾಣದ ಹಾಗೂ ಬುದ್ಧಿವಂತ 2 ಖ್ಯಾತಿಯ ಜಯರಾಮ್ ನಿರ್ದೇಶನದ ಹಾಗೂ Sumanth Shailendra, ರಕ್ಷಾ ಮೆನನ್, ರವಿಶಂಕರ್, ರಂಗಾಯಣ ರಘು ನಟಿಸಿರುವ chaser ಚಿತ್ರದ ಟೀಸರ್ ಬಿಡುಗಡೆ ಸಮಾರಂಭವನ್ನ ಆಯೋಜಿಸಲಾಗಿತ್ತು. ಆಕ್ಷನ್ ಪ್ರಿನ್ಸ್ dhruva sarja ಮುಖ್ಯ ಅತಿಥಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದರು.
ಅಲ್ಲೆಲ್ಲ ಏನೋ ಕೇಳ್ತಾ ಇದ್ದಾರೆ.
ನಾನು ಅಲ್ಲಿ ಏನಿಲ್ಲ, ಮ್ಯಾರೇಜ್ ಆಯಿತು, ಗಲಾಟೆ ಆಯಿತು.
Thank you so much sir. ಪ್ರತಿ
So all the very best Chaser ಟೀಮ್ಗೆ, ಒಳ್ಳೇದಾಗಲಿ. ಜಯ ಆಂಜನೇಯ. ನೋಡೋಣ.
ಟೈಪ್ ಮಾಡು.
ನೀವೇ ಒಂದು ನಿಮಿಷ ಟೈಪ್ ಮಾಡಿ ಕಳಿಸ್ತೀನಿ. ನನ್ನಲ್ಲಿ ಮಾಡ್ಕೊ ಕಳಿಸ್ತೀನಿ ನೋಡಿ.
ಕಳ್ಸೋ.
ಹಿಂಗೆ ಮನೇಲೂ ಮಾತಾಡೋದು ಕಮ್ಮಿನಾ ಅಥವಾ ಸ್ಟೇಜ್ ಮೇಲೆ ಆ ಥರ?
ಇಲ್ಲ, ಮನೇಲಿ ತುಂಬಾ ಮಾತಾಡ್ತಾರೆ.
ಕ್ಯಾಮ್ರಾ ಕಡೆ.
ಯಾ, ಮನೇಲಿ ತುಂಬಾ ಮಾತಾಡ್ತಾರೆ.
ಟೀಸರ್ ಹೆಂಗ ಅನ್ಸ್ತು ನಿಮ್ಗೆ?
Yeah, nice.
Nice. ಯಜಮಾನ್ರು ಮಾಡಿರೋದಂತನಾ ಅಥವಾ ನಿಜವಾಗ್ಲೂ?
ಇಲ್ಲ, no, really it is nice.
Okay, ಇಡೀ ತಂಡಕ್ಕೆ ಒಂದು ವಿಶ್ ಮಾಡಿ ಮೇಡಮ್ ನಿಮ್ಮ ಕಡೆಯಿಂದ.
Yeah, I will wish all the best for Cherry team. Cherry means Chaser.
ಈಗ ನಾವೆಲ್ಲರೂ ಕಾಯ್ತಾ ಇರೋದು ನಮ್ಮ ಧ್ರುವ ಸರ್ ಮಾತಿಗಾಗಿ. ದಯವಿಟ್ಟು ಬರಬೇಕು ಸರ್. ನೀವು ಆಕ್ಷನ್ ಪ್ರಿನ್ಸು. ಸುಮಂತ್ ಅವರು ಹಿಂದೆ ಮಾಡಿರೋ ಎಲ್ಲಾ ಸಿನಿಮಾಗಳಲ್ಲೂ ಅವರ ಆಕ್ಷನ್ ಸೀಕ್ವೆನ್ಸ್ಗಳು ಸಖತ್ ಹೈಲೈಟ್ ಆಗುತ್ತೆ. ಇದರಲ್ಲೂ ಟೀಸರ್ ನೋಡಿದ್ರೆ ಅದು ನಮ್ಗೆ ಎದ್ದು ಕಾಣ್ತಾ ಇದೆ. ಸೊ ಇವತ್ತು ನೀವು ಈ ಟೀಸರ್ ಲಾಂಚ್ ಮಾಡ್ಕೊಟ್ಟಿದ್ದೀರಾ, ಏನ್ ಅನ್ಸ್ತು ಸರ್?
ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವ್ರಿಗೆ, ಎಲ್ಲ ಸ್ನೇಹಿತರಿಗೆ, ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ, ನನ್ನ VIPಸ್ಗೆ, ಹಾಗೆ ಇಲ್ಲಿ ನಮ್ಮ ಸರ್ ಇದ್ದಾರೆ ಅರವಿಂದ್ ಸರು, ತ್ರಿವಿಕ್ರಮ್ ಅವರು ಆ್ಯಂಡ್ ಕರಣ್ ಸರು ಆ್ಯಂಡ್ ನಮ್ಮ ಆ್ಯಕ್ಟರ್ ನಮ್ಮ ಸುಮಂತ್ ಸರು, ಇಡೀ ಎಂಟೈರ್ chaser ಟೀಮ್ಗೆ ನಮಸ್ಕಾರ.
ಕರಣ್.
ತುಂಬಾ ಖುಷಿ ಆಗುತ್ತೆ. ಇದು ನೋಡಿದ್ರೇ ಗೊತ್ತಾಗುತ್ತೆ out and out it is a commercial movie ಅಂತ. ನಮ್ಮ ಪ್ರೊಡ್ಯೂಸರ್ ಆದ ಮಾಲತಿ ಶೇಖರ್ ಅವ್ರಿಗೆ ಮತ್ತು ಡೈರೆಕ್ಟ್ ಮಾಡಿರೋ ಜಯರಾಮ್ ಸರ್ ಅವ್ರಿಗೆ. ಜಯರಾಮ್ ಸರ್, ನಿಮ್ಗೊಂದು ಪ್ರಶ್ನೆ ಆಮೇಲೆ ಕೇಳ್ತೀನಿ.
ಇಲ್ಲ, ಈಗಲೇ ಕೇಳಿ. ಇಲ್ಲ, ನೀವು ಈಗಲೇ ಕೇಳಬೇಕು.
ಆ್ಯಂಡ್ ಹೀರೋಯಿನ್ ಆಗಿ ಮಾಡಿರೋದು ರಕ್ಷಾ ಮೆನನ್ ಅವ್ರಿಗೆ, ಮತ್ತು ದೊಡ್ಡ ಸ್ಟಾರ್ ಕಾಸ್ಟ್ ಇದೆ, ಎಲ್ಲ ಸಾಕಷ್ಟು ಹಿರಿಯ ಕಲಾವಿದರಿದ್ದಾರೆ. ನಮ್ಮ ರವಿಶಂಕರ್ ಸರ್ ಆಗಿರ್ಬೋದು, ಸುಚೇಂದ್ರ ಪ್ರಸಾದ್ ಅವರ ಅಣ್ಣ ಆಗಿರ್ಬೋದು, ಸಾಧು ಕೋಕಿಲ ಸರ್ ಆಗಿರ್ಬೋದು, ಚಿಕ್ಕಣ್ಣ ಅವರಾಗಿರ್ಬೋದು, ಕುರಿ ಪ್ರತಾಪ್ ಸರ್ ಆಗಿರ್ಬೋದು, ಸಾಕಷ್ಟು ಜನ ಕಾಣಿಸ್ತಾ ಇದ್ದಾರೆ.
ನಾನು ಅದನ್ನೇ ಹೀರೋ ಸರ್ನ ಕೇಳಿದೆ, ಎಷ್ಟು ದಿವಸ ಶೂಟ್ ಮಾಡಿದ್ರಿ ಅಂತ. 1 ಇಯರ್ ಒಳಗೆ ಇಷ್ಟು ರ್ಯಾಪ್ ಮಾಡಿಬಿಟ್ವಿ ಅಂತ ಹೇಳಿದ್ರು. ಆದರೆ ಇವ್ರುಗಳು ಡೇಟ್ಸ್ ಸಿಗೋದೇ ತುಂಬ ಕಷ್ಟ, 1 ಇಯರಲ್ಲಿ ಇಷ್ಟು ಬೇಗ ಮಾಡಿಬಿಟ್ರ ಅಂತ ಕೇಳ್ತಾ ಇದ್ದೆ. ಅವ್ರು ಹೇಳಿದ್ರು, ನಿಮ್ದು ಯಾವಾಗಲೂ ಲೇಟ್ ಅಲ್ವಾ ಸರ್ ಅಂತ ನಿಮ್ಗೆ ಗೊತ್ತಾಗಲ್ಲ. So all the very best. ಇವತ್ತು ಯೂಟ್ಯೂಬಲ್ಲಿ ಆಲ್ರೆಡಿ ಇವಾಗ chaser ಅನ್ನೋ ಟೀಸರ್ ಬಿಡುಗಡೆ ಆಗಿದೆ. ದಯವಿಟ್ಟು ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಈ ಕಾರ್ಯಕ್ರಮಕ್ಕೆ ಕರೆದಂಥ ನಮ್ಮ ಜಯರಾಮ್ ಸರ್ಗೆ thank you so so much, thank you so much. Jaya Anjaneya.
Question ಕೇಳ್ಬೇಕಂತೆ
ಬನ್ನಿ ಸರ್ ಮುಂದೆ.
ಅದು ಎಲ್ಲರ ಮುಂದೆ ಕೇಳೋಕ್ಕಾಗ್ತಾ ಇಲ್ಲ. Thank you, thank you so much, thank you. ಎಲ್ಲಿ ಕುಮಾರ್ ಸರ್?
ಅಲ್ಲಿ.
ಓ ಆಯ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.